ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಮನುಷ್ಯನ ದಿನಚರಿ ಹೇಗಿರುತ್ತೋ ಹಾಗೆ ಬದುಕು ಬದಲಾಗತ್ತೆ. ಒಬ್ಬ ಕಟುಕನ ಎದೆಯೊಳಗೆ ಪ್ರೇಮಿಯು ಅವಿತಿರುವಂತೆ ಪ್ರತಿಯೊಬ್ಬರಲ್ಲೂ ಒಂದು ವಿಭಿನ್ನತೆ ಅನ್ನೋದು ಇದ್ದೇ ಇರುತ್ತೆ. ಅಂತಹ ಸಾವಿರಾರು ಮಹಾನ್ ಪುರುಷರು ಇಂದಿಗೂ ಮಾರ್ಗದರ್ಶಕರಾಗಿ ನಿಂತು ಸಾಮಾನ್ಯರನ್ನ ಉನ್ನತ ಪಥದತ್ತ ಕೊಂಡೊಯ್ತಿದ್ದಾರೆ. ಇವತ್ತಿನ ಎಪಿಸೋಡ್ನಲ್ಲಿ ಒಬ್ಬ ಮನುಷ್ಯನ ಸಹಜ ಗುಣದಂತೆ ನಮ್ಮ ಬದುಕಿನಲ್ಲಿ ಅಚಾನಕ್ಕಾಗಿ ದಿಢೀರ್ ಬದಲಾವಣೆಯಾಗತ್ತೆ. ಅದಕ್ಕೆ ಮನಃ ಪರಿವರ್ತನೆ ಅನ್ನಬಹುದು, ಹಾಗೆ ಆತ್ಮ ಜಾಗೃತಿ ಎನ್ನಬಹುದು. ಈ ಒಂದು ಬದಲಾವಣೆಯೇ ಸಾಮಾನ್ಯನನ್ನು ಅಸಾಮಾನ್ಯನನ್ನಾಗಿ ಮಾಡಿಬಿಡುತ್ತೆ ಅನ್ನೋದಕ್ಕೆ ಕೆಲವು ಮಹಾನ್ ಪುರುಷರ ನಿದರ್ಶನದೊಂದಿಗೆ ವಿವರಿಸ್ತೇನೆ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಇಡೀ ಪ್ರಪಂಚದಲ್ಲಿ ಆಧ್ಯಾತ್ಮಿಕ ಇತಿಹಾಸದಲ್ಲಿ ಜನರು ಅದ್ಭುತ ಪರಿವರ್ತನೆ ಹೊಂದುವುದನ್ನು ಕಾಣ್ತೇವೆ. ಸಾಮಾನ್ಯ ಮನುಷ್ಯನಿಂದ ಸಂತ ಪುರುಷನಾಗಿ ಬದಲಾಗುವುದನ್ನು ಕಾಣ್ತೇವೆ. ಶ್ರೀರಾಮಕೃಷ್ಣರ ಜೀವನ ಚರಿತ್ರೆಯನ್ನ ಓದಿದವರಿಗೆ ಗಿರೀಶಚಂದ್ರರ ಪರಿಚಯ ಇದ್ದೇ ಇರುತ್ತೆ. ಅವರು ಸುಪ್ರಸಿದ್ಧ ನಾಟಕಕಾರ ಮತ್ತು ನಟ. ತುಂಬಾ ಕಟು ಜೀವನವನ್ನ ನಡೆಸಿದವರು. ಆದರೆ ಶ್ರೀರಾಮಕೃಷ್ಣರ ಸಂಪರ್ಕ ಅವರ ಜೀವನದಲ್ಲಿ ಅದ್ಭುತ ಬದಲಾವಣೆಯನ್ನ ಉಂಟು ಮಾಡಿತು. ಮನಸ್ಸಿನಲ್ಲಿದ್ದ ಪ್ರಾಣಿಯಂಥ ಗುಣಗಳನ್ನ ಕಳೆದುಕೊಂಡು ದಿವ್ಯ ಪರಿಶುದ್ಧತೆಯ ಸ್ಥಿತಿಗೆ ಪರಿವರ್ತನೆ ಹೊಂದಿದ್ರು. ಆ ಸ್ಥಿತಿಯಲ್ಲಿ ದಿವ್ಯ ಪ್ರಜ್ಞೆಯ ಅನುಭವವನ್ನ ಪ್ರತಿ ಕ್ಷಣದಲ್ಲಿಯೂ ಪಡೆಯುವುದು ಅವರಿಗೆ ಸಾಧ್ಯವಾಯಿತು. ಸಹಸ್ರಾರು ವರ್ಷಗಳ ಹಿಂದೆ ಒಬ್ಬ ದರೋಡೆಕೋರನಿದ್ದ. ದಾರಿ ಹೊಕರನ್ನ ಹೊಡೆದು ಪೀಡಿಸಿ ಹಣ ಲಪಟಾಯಿಸಿ ಜೀವನ ಸಾಗಿಸ್ತಿದ್ದ. ಹೀಗೆ ಒಂದು ದಿನ ನಾರದರು ಅದೇ ದಾರಿಯಲ್ಲಿ ಹೋದಾಗ ಅವರ ಮೇಲೂ ಆಕ್ರಮಣ ಮಾಡ್ದ. ನಾರದರು ಅವನಿಗೆ ಹೇಳ್ತಾರೆ, ನಿನ್ನ ಕುಟುಂಬ ನಿರ್ವಹಣೆಗಾಗಿ ಇಂಥ ಹೀನ ಕೃತ್ಯವನ್ನ ಮಾಡುತ್ತೀನೆಂದು ನಿನ್ನ ಮನೆಯವರಿಗೆ ಹೇಳ್ತೀಯ. ನೀನು ಪಡೆದುಕೊಳ್ಳುತ್ತಿರುವ ಪಾಪದಲ್ಲಿ ನಿನ್ನ ಕುಟುಂಬದವರು ಪಾಲುದಾರರಾಗ್ತಾರ, ಹೋಗಿ ಕೇಳಿ ಬಾ ಎನ್ನುತ್ತಾರೆ. ಆದರೆ ದರೋಡೆಕೋರನು ಇಂಥ ಸಂದರ್ಭವನ್ನ ಯೋಚಿಸಿಯೇ ಇರಲಿಲ್ಲ. ಆತ ನಾರದರನ್ನ ಒಂದು ಮರಕ್ಕೆ ಕಟ್ಟಿಹಾಕಿ ಈ ವಿಷಯವನ್ನ ಕೇಳಿ ಬರಲು ಮನೆಗೆ ಹೋದ. ಮನೆಯವರಿಗೆಲ್ಲ ತಾನು ಕೊಲೆ ಸುಲಿಗೆಗಳಿಂದ ಹಣ ಸಂಪಾದಿಸುತ್ತಿರುವುದಾಗಿ ಹೇಳಿದ ಬಳಿಕ ಈ ಪಾಪದಲ್ಲಿ ನೀವು ಪಾಲ್ಗೊಳ್ತೀರಾ ಎಂದು ಕೇಳ್ದ. ಆದರೆ ಇದಕ್ಕೆ ಯಾರೂ ಒಪ್ಪಲಿಲ್ಲ. ಅವರೆಲ್ಲರೂ ಹೇಳ್ತಾರೆ, ನಮ್ಮನ್ನು ನೋಡಿಕೊಳ್ಳುವುದು ನಿನ್ನ ಕರ್ತವ್ಯ, ಹೇಗೆ ಹಣ ಸಂಪಾದಿಸ್ತೀಯಾ ಎನ್ನುವುದು ನಮಗೆ ಮುಖ್ಯವಲ್ಲ, ನಿನ್ನ ಪಾಪ ನಿನಗೆ, ನಮಗದರ ಪಾಲು ಬೇಕಿಲ್ಲ ಎನ್ನುತ್ತಾರೆ. ಈ ಉತ್ತರ ಅವನಿಗೆ ದೊಡ್ಡ ಆಘಾತವನ್ನು ಉಂಟು ಮಾಡಿತು. ತನ್ನ ತುಚ್ಛ ಜೀವನಕ್ಕಾಗಿ ನೊಂದು ಮರುಗಿದ. ಧರ್ಮ ಮಾರ್ಗದಲ್ಲಿ ನಡೆಯುವ ಪರಿವರ್ತನೆ ಅವನಲ್ಲುಂಟಾಯಿತು. ಅವನು ಓಡಿ ಹೋಗಿ ನಾರದರನ್ನ ತನ್ನ ಗುರುವಾಗಿ ಸ್ವೀಕರಿಸಿ ಮಾರ್ಗದರ್ಶನ ನೀಡಬೇಕೆಂದು ಅಂಗಲಾಚಿ ಬೇಡ್ದ. ಆತ ಮುಂದೆ ಎಂಥ ಗಾಢ ಧ್ಯಾನದಲ್ಲಿ ಮುಳುಗಿದನೆಂದ್ರೆ ಅವನ ಸುತ್ತ ಬೃಹದಾಕಾರದ ಹುತ್ತ ಬೆಳೆದರೂ ಕೂಡ ಅವನಿಗೆ ತಿಳಿಯಲೇ ಇಲ್ಲ.
ಆತನೇ ರಾಮಾಯಣವನ್ನ ಬರೆದ ಮಹಾಮುನಿ ವಾಲ್ಮೀಕಿಯಾದ. ಇಲ್ಲಿ ಜಾತಿ ಧರ್ಮವನ್ನ ಮೀರಿದವರೇ ಮಹಾಪುರುಷರಾಗ್ತಾರೆ. 4ನೇ ಶತಮಾನದಲ್ಲಿದ್ದ ಸಂತ ಅಗಸ್ಟಿನನ ಜೀವನವೂ ಕೂಡ ಹೀಗೆ. ಯುವಕನಾಗಿದ್ದಾಗ ಅವರು ತುಂಬಾ ಮುಂಗೋಪಿ, ಎಲ್ಲ ವಿಷಯಗಳಲ್ಲೂ ಚರ್ಚೆ ಮಾಡ್ತಿದ್ರು. ಆದರೆ ಸ್ವಲ್ಪ ಕಾಲದಲ್ಲೇ ಅವರಿಗೆ ಈ ರೀತಿಯ ಜೀವನ ಅಸಹ್ಯವೆನಿಸಿ ಅವನಲ್ಲಿ ಆಧ್ಯಾತ್ಮಿಕ ಪ್ರಜ್ಞೆ ಪ್ರಾರಂಭವಾಯಿತು. ಒಂದು ದಿನ ಆ ವೇದನೆಯನ್ನ ತಡೆಯಲಾಗದೆ ಕಣ್ಣೀರು ಸುರಿಸಿ ಕೂಗಿದರು, ಓ ಪ್ರಭು, ಯಾವಾಗ, ನಾಳೆ ನಾಳೆ ಎಂದು ಎಷ್ಟು ಕಾಲ ಸಹಿಸುವುದು, ಇಂದೇ ಈಗಲೇ ಯಾಕಾಗಬಾರದು ಎಂದು ರೋಧಿಸುತ್ತಿರುವಾಗ ಅವರಿಗೊಂದು ಧ್ವನಿ ಕೇಳಿಸ್ತು. ತೆಗೆದುಕೊಂಡು ಓದು, ತೆಗೆದುಕೊಂಡು ಓದು ಎಂದು. ಅಗಸ್ಟಿನ್ ತನ್ನ ಸ್ನೇಹಿತನ ಮನೆಗೆ ಹೋಗಿ ಬೈಬಲನ್ನು ತೆರೆದ. ಅವರ ಕಣ್ಣಿಗೆ ಬಿದ್ದ ಮೊದಲನೇ ವಾಕ್ಯ, ಭೋಗ ವಿಲಾಸದಿಂದಾಗಲಿ, ಕುಡಿತದಿಂದಾಗಲಿ, ಜಗಳ ದ್ವೇಷದಿಂದಾಗಲಿ ಅಲ್ಲ, ಭಗವಂತನನ್ನು ಆಶ್ರಯಿಸು, ನಿನ್ನ ದೇಹವನ್ನ ಕಾಮ ತೃಪ್ತಿಗಾಗಿ ಉಪಯೋಗಿಸಬೇಡ ಎಂದು. ಕೂಡಲೇ ಅವರಲ್ಲೊಂದು ಅದ್ಭುತವಾದ ಬದಲಾವಣೆ ಉಂಟಾಯಿತು. ಬಯಕೆಗಳೆಲ್ಲ ಮಾಯವಾದವು. ದಿವ್ಯ ಜ್ಞಾನದ ಸುಳಿವು ಸಿಕ್ತು. ಭೂತಕಾಲವು ನಿತ್ಯ ವರ್ತಮಾನದಲ್ಲಿ ಲಯಗೊಳ್ತು. ತನ್ನ ಹೃದಯಾಂತರಾಳದಿಂದ ಅಗಸ್ಟಿನ್ ಪ್ರಾರ್ಥಿಸಿದ್ರು, ಓ ಪ್ರಭು, ನಿನ್ನನ್ನ ನೋಡಲು ನನಗೆ ಸಹಾಯ ಮಾಡು, ಹಾಗೆಯೇ ನನ್ನನ್ನು ನೋಡಲು ಸಹಕರಿಸು, ಯಾಕಂದ್ರೆ ನಿನ್ನನ್ನು ತಿಳಿಯುವುದರ ಮೂಲಕ ನನ್ನನ್ನ ತಿಳಿಯಬಲ್ಲೆ ಎಂದು ಶರಣಾದರು. ಮುಂದೆ ಅವರಲ್ಲಿ ಉಗಮಿಸಿದ ಒಂದು ಆಧ್ಯಾತ್ಮಿಕ ಶಕ್ತಿ ಅವರ ಅಹಂಕಾರವನ್ನ ಮೀರಿ ಹೋಗುವಂತೆ ಮಾಡ್ತು. ಈ ದಿವ್ಯಾನುಭವ ಅವನನ್ನ ಸಂತನನ್ನಾಗಿಸ್ತು. ಅಂತರಂಗದ ಶಾಂತಿಯ ರಹಸ್ಯವೇನೆಂದರೆ ಅಂತರಂಗದ ಬದುಕನ್ನ ದಿವ್ಯತೆಯನ್ನಾಗಿ ಮಾರ್ಪಡಿಸುವುದು, ನಮ್ಮ ಪ್ರಜ್ಞೆಯ ಕೇಂದ್ರವನ್ನ ಅಹಂನಿಂದ ದಿವ್ಯತೆಗೆ ವರ್ಗಾಯಿಸುವುದು. ಇದೇ ರೀತಿಯ ಪ್ರಜ್ಞಾ ಕೇಂದ್ರದ ಬದಲಾಗುವಿಕೆಯನ್ನ ಸ್ವಾಮಿ ವಿವೇಕಾನಂದರಲ್ಲಿಯೂ ಕೂಡ ಕಾಣಬಹುದು. ತನ್ನ ತಂದೆಯ ಸಾವಿನ ನಂತರ ನರೇಂದ್ರರು ತೀವ್ರ ಬಡತನವನ್ನ ಅನುಭವಿಸಬೇಕಾಯಿತು. ಕುಟುಂಬ ನಿರ್ವಹಣೆಗಾಗಿ ಉದ್ಯೋಗವನ್ನ ಅರಸುತ್ತಾ ಬೀದಿ ಬೀದಿ ಅಲೆಯುವಂತಾಯಿತು. ಎಲ್ಲಿಯೂ ಕೆಲಸ ಸಿಗಲಿಲ್ಲ. ಅವರ ಸ್ನೇಹಿತರೆಲ್ಲರೂ ಒಬ್ಬೊಬ್ಬರಾಗಿ ಕೈಬಿಟ್ರು. ಇಡೀ ಪ್ರಪಂಚವೇ ದುಷ್ಟ ಶಕ್ತಿಯ ಪ್ರತೀಕದಂತೆ ಕಾಣ್ತು ಅವರಿಗೆ. ಎಷ್ಟೋ ದಿನ ನರೇಂದ್ರರು ಊಟವಿಲ್ಲದೆ ಇರಬೇಕಾಯಿತು. ಈ ಕಷ್ಟ ಸಂಕಷ್ಟಗಳ ನಡುವೆ ದೇವರಿದ್ದಾನೆಯೇ, ಇರುವುದಾದರೆ ಮನುಷ್ಯನ ಪ್ರಾರ್ಥನೆಯನ್ನ ಕೇಳುವನೇ ಎಂದೆಲ್ಲ ಸಂಶಯ ಬರತೊಡಗ್ತು ಅವರಿಗೆ. ಹೀಗೆ ಒಂದು ದಿನ ಸಂಜೆ ದುಡಿದು ದಣಿದು ದುಗುಡ ಮನಸ್ಸಿನಿಂದ ಮನೆಗೆ ಬರುತ್ತಿದ್ದ ನರೇಂದ್ರರಿಗೆ ಆಯಾಸ ತಡೆಯಲಾಗದೆ ಒಂದು ಮನೆಯ ಮುಂದೆ ಕುಸಿದು ಬಿದ್ದರು. ಇದ್ದಕ್ಕಿದ್ದಂತೆ ಯಾವುದೋ ದಿವ್ಯ ಶಕ್ತಿಯಿಂದ ಅವರ ಆತ್ಮದ ಆವರಣಗಳು ಒಂದೊಂದಾಗಿ ತೆರೆಯಲ್ಪಟ್ಟವು. ದೇವರಿರುವುದಾದರೆ ಈ ದುಃಖವೇಕೆ ಎಂಬ ಸಂಶಯವೆಲ್ಲ ದೂರವಾಯಿತು.
ದೀರ್ಘ ಚಿಂತನೆಯಿಂದ ಅವರ ಮನದಾಳದಲ್ಲಿ ಇದಕ್ಕೆಲ್ಲ ಅರ್ಥ ಸಿಕ್ಕಿತ್ತು. ದೈಹಿಕ ದಣಿವು ದೂರವಾಗಿ ಮನಸ್ಸಿನಲ್ಲಿ ಒಂದು ಹೊಸ ಹುರುಪು, ಶಕ್ತಿ, ಶಾಂತಿ ಉಂಟಾಯಿತು. ಮುಂದೆ ವಿವೇಕಾನಂದರಿಗೆ ಅನೇಕ ಆಧ್ಯಾತ್ಮಿಕ ಅನುಭವಗಳು ದೊರೆತು ಅವರು ಸಿದ್ಧ ಪುರುಷರಾದರು. ಇಂಥ ಕಣ್ಣಿಗೆ ಕಟ್ಟುವಂತಹ ಅದೆಷ್ಟೋ ಘಟನೆಗಳು ನಮ್ಮನ್ನ ಮತ್ತಷ್ಟು ಪುಟಿದೇಳುವಂತೆ ಮಾಡುತ್ತವೆ. ಆದರೆ ಅನೇಕರಲ್ಲಿ ಇಂತಹ ಪರಿವರ್ತನೆ ಸರಳ ರೀತಿಯಲ್ಲಿ ಆಗುವುದಲ್ಲದೆ ಕ್ರಮೇಣವಾಗಿ ಜರುಗುತ್ತೆ. ಒಂದು ಹೊಸ ವ್ಯಕ್ತಿತ್ವ ಅವರಲ್ಲಿ ಉದ್ಭವಿಸಿ ಅವರನ್ನ ಸಂಪೂರ್ಣ ವಿಭಿನ್ನ ವ್ಯಕ್ತಿಯನ್ನಾಗಿ ಮಾರ್ಪಡಿಸುತ್ತೆ. ಭೌತಿಕವಾಗಿ ಅವರು ಮೊದಲಿನಂತೆಯೇ ಇದ್ರೂ ಆಂತರಿಕ ಸತ್ಯದಲ್ಲಿ ಸಂಪೂರ್ಣ ಬದಲಾವಣೆ ಆಗಿರುತ್ತೆ. ಈ ರೀತಿಯ ಬದಲಾವಣೆ ಹೇಗೆ ಉಂಟಾಗುತ್ತೆ ಎನ್ನುವುದನ್ನ ಪತಂಜಲಿ ಮಹರ್ಷಿಗಳು ಹೀಗೆ ಹೇಳ್ತಾರೆ. ಪ್ರಕೃತಿಯ ಪರಿವರ್ತನೆಗೆ ಕರ್ಮವು ನೇರ ಕಾರಣವಲ್ಲ. ಪ್ರಕೃತಿಯ ವಿಕಾಸದಲ್ಲಿ ಅದು ತಡೆಯ ನಿವಾರಕದಂತೆ. ರೈತನು ನೀರಿನ ಪ್ರವಾಹಕ್ಕೆ ಅಡ್ಡಿಯಾಗಿರುವ ತಡೆಯನ್ನ ತೆಗೆದ ಕೂಡಲೇ ನೀರು ಹರಿಯುವಂತೆ ಕರ್ಮವು ಕೂಡ ಪ್ರಕೃತಿಯ ವಿಕಾಸಕ್ಕೆ ಇರುವ ಅಡ್ಡಿಯನ್ನ ನಿವಾರಿಸುತ್ತೆ. ಹೀಗೆ ಪ್ರಾಣಿ ವರ್ಗದಿಂದ ಮತ್ತೊಂದು ಪ್ರಾಣಿ ವರ್ಗದ ವಿಕಾಸ ಉಂಟಾಗುವುದು ಎಂದು ಈ ಸೂತ್ರದ ವ್ಯಾಖ್ಯಾನ ಮಾಡುತ್ತಾ ಸ್ವಾಮಿ ವಿವೇಕಾನಂದರು ಹೇಳ್ತಾರೆ. ಎಲ್ಲ ಪ್ರಗತಿ ಮತ್ತು ಶಕ್ತಿ ಮನುಷ್ಯನಲ್ಲೇ ಇದೆ. ಪರಿಪೂರ್ಣತೆ ಮನುಷ್ಯನ ಸ್ವರೂಪ. ಅದು ವ್ಯಕ್ತವಾಗದೆ ತಡೆಯಲ್ಪಟ್ಟಿದೆಯಷ್ಟೇ. ತಡೆಯನ್ನ ತೆಗೆದ ಕೂಡಲೇ ಅದು ಪುಟಿದೇಳುವುದು. ಆಗ ಮನಸ್ಸು ಶಕ್ತಿವಂತನಾಗತ್ತೆ. ತಡೆಯನ್ನ ತೆಗೆದು ಸ್ವರೂಪ ಹೊರಬಂದ ಕೂಡಲೇ ದುಷ್ಟನು ಸಂತನಾಗ್ತಾನೆ. ಪ್ರಕೃತಿಯೇ ನಮ್ಮನ್ನ ಪರಿಪೂರ್ಣತೆಯೆಡೆಗೆ ಸೆಳೆದುಕೊಂಡು ಹೋಗುತ್ತಿರುವಳು. ಕೊನೆಯಲ್ಲಿ ಎಲ್ಲರನ್ನೂ ಅಲ್ಲಿಗೆ ತರುವಳು. ಎಲ್ಲ ಧಾರ್ಮಿಕ ಸಾಧನೆ, ಹೋರಾಟಗಳು ನಿಷೇಧಾತ್ಮಕ. ಅಂದರೆ ಅವು ನಮ್ಮ ಸ್ವರೂಪವಾದ ಪರಿಪೂರ್ಣತೆಯ ಅಭಿವ್ಯಕ್ತಿಗಿರುವ ತಡೆಯನ್ನ ತೆಗೆಯುತ್ತವೆ. ಇಂದು ಆಧುನಿಕ ಸಂಶೋಧನೆಗಳ ಬೆಳಕಿನಲ್ಲಿ ಈ ಸನಾತನ ವಿಕಾಸವಾದವನ್ನ ಇನ್ನೂ ಚೆನ್ನಾಗಿ ಅರ್ಥ ಮಾಡಿಕೊಳ್ಳಬಹುದು. ಆದರೂ ಪುರಾತನ ಯೋಗಿಗಳ ಸಿದ್ಧಾಂತವೇ ಹೆಚ್ಚು ಪ್ರಚಲಿತವಾದವು. ಈ ಸಿದ್ಧಾಂತದ ಪರಿಣಾಮವೇನೆಂದರೆ ಇತರರನ್ನ ತುಳಿಯುವ ಪ್ರತಿಯೋರ್ವನ ಅಂತಃಸಾಕ್ಷಿಯನ್ನ ಶಾಂತಗೊಳಿಸುವುದು. ಪತಂಜಲಿ ಮಹರ್ಷಿಗಳ ಪ್ರಕಾರ ವಿಕಾಸವೆಂದರೆ ಎಲ್ಲ ಜೀವಿಗಳಲ್ಲೂ ಮೊದಲೇ ಇರುವ ಪರಿಪೂರ್ಣತೆಯ ಅಭಿವ್ಯಕ್ತಿ. ಈ ಹೋರಾಟ ಸ್ಪರ್ಧೆಗಳೆಲ್ಲವೂ ಅಜ್ಞಾನದ ಫಲ. ಯಾಕಂದ್ರೆ ನಮಗೆ ಬಾಗಿಲನ್ನ ತೆರೆದು ನೀರನ್ನ ಹೊರಬಿಡುವ ಉಪಾಯ ತಿಳಿಯದಾಗಿದೆ ಅಷ್ಟೇ. ಎಲ್ಲ ಸ್ಪರ್ಧೆ ನಿಂತ ಮೇಲೂ ಹಿಂದಿರುವ ಪರಿಪೂರ್ಣ ಸ್ವಭಾವ ನಾವು ಪರಿಪೂರ್ಣತೆಯನ್ನ ತಲುಪುವವರೆಗೂ ಮುಂದುವರಿಯಲು ಪ್ರಚೋದಿಸುತ್ತೆ. ಆದ್ದರಿಂದ ಪ್ರಗತಿಗೆ ಸ್ಪರ್ಧೆ ಅವಶ್ಯಕ ಎಂದು ನಂಬಬೇಕಾಗಿಲ್ಲ. ಪ್ರಾಣಿಯಲ್ಲಿ ಮನುಷ್ಯ ಅಡಗಿದ್ದಾನೆ. ಬಾಗಿಲು ತೆರೆದ ಕೂಡಲೇ ಅವನು ಹೊರಬರ್ತಾನೆ. ಹಾಗೆಯೇ ಮನುಷ್ಯನಲ್ಲಿ ದೈವತ್ವವೂ ಕೂಡ ಅಡಗಿದೆ. ಅಜ್ಞಾನದ ಮುಸುಕನ್ನ ತೆಗೆದ ಕೂಡಲೇ ಆ ದೈವತ್ವ ಪ್ರಕಾಶಗೊಳ್ಳುತ್ತೆ. ಅದಕ್ಕೆ ನಮ್ಮ ಬದಲಾವಣೆ ಅಗತ್ಯ. ನಿಷ್ಕಲ್ಮಶ ಪ್ರೀತಿಯೇ ಬದಲಾವಣೆಯ ಮಹಾಪರ್ವ. ಇವಿಷ್ಟು ಮನುಷ್ಯನಲ್ಲಾಗೋ ದಿಢೀರ್ ಬದಲಾವಣೆಯ ಕುರಿತಾದ ಸಣ್ಣದಾದ ವಿವರಣೆ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.